ಸ್ವಾಮಿ ವಿವೇಕಾನಂದರು ಸನ್ಯಾಸ ಸ್ವೀಕರಿಸಿ ದೇಶ ಸಂಚಾರ ಮಾಡುತ್ತಿದ್ರು. ಬೇಸಿಗೆಯ ಮಟಮಟ ಮಧ್ಯಾಹ್ನ ಅದು. ಅಂದು ವಿವೇಕಾನಂದರು ರಜಪೂತಾನಲ್ಲಿ ರೈಲು ಪ್ರಯಾಣ ಮಾಡಬೇಕಾಗಿ ಬಂತು. ವಿವೇಕಾನಂದರ ಹತ್ತಿರದಲ್ಲೇ ಒಬ್ಬ ವರ್ತಕ ಕುಳಿತುಕೊಂಡಿದ್ದ. ವಿವೇಕಾನಂದರು ಕೆಲವು ದಿನಗಳಿಂದಲೂ ಊಟ ಮಾಡಿರಲಿಲ್ಲ. ಪ್ರತಿ ಸ್ಟೇಷನ್ ಹತ್ತಿರ ಕುಡಿಯುವ ನೀರು ಒದಗಿಸುವ ಆತನನ್ನ ಸ್ವಲ್ಪ ನೀರು ಕೊಡುವಂತೆ ಕೇಳ್ತಿದ್ರು. ಆದರೆ ಅವರು ಯಾರಿಗೂ ಕಾಸು ಕೊಡುತ್ತಿರಲಿಲ್ಲವಾಗಿ ಅವರು ಯಾರು ಇವರ ಮಾತನ್ನ ಕಿವಿಯ ಮೇಲೆ ಹಾಕಿಕೊಳ್ಳದೆ ಮತ್ತೊಂದೆಡೆಗೆ ಹೊರಟು ಹೋಗ್ತಿದ್ರು. ಅವರಿಗೆ ತುಂಬಾ ಬಾಯಾರಿಕೆಯಾಗಿತ್ತು. ವಿವೇಕಾನಂದರ ಪಕ್ಕದಲ್ಲಿ ಕುಳಿತಿದ್ದ ವರ್ತಕನಿಗೆ ಸಾಧು ಸಂತರೆಂದರೆ ತುಂಬಾ ಅಸಹ್ಯ. ಅವನು ಹಣವಂತನಾದುದರಿಂದ ದುಡ್ಡು ಕೊಟ್ಟು ಹಣ್ಣು ಹಂಪಲುಗಳನ್ನು, ತಿ ವಿವಿಧ ತಿಂಡಿ ತಿನಿಸುಗಳನ್ನ, ಹಾಲು ಮೊಸರನ್ನ ಕೊಂಡುಕೊಂಡು ಸೇವಿಸ್ತಿದ್ದ. ಯಾರೂ ಇದಕ್ಕೆ ಅಭ್ಯಂತರ ಮಾಡೋದಿಲ್ಲ. ಆದರೆ ಅವನು ಅವುಗಳನ್ನ ತಿನ್ನುವಾಗ ವಿವೇಕಾನಂದರನ್ನ ನೋಡಿ ಬೇಕಂತಲೇ ಚೇಷ್ಟೆಗಳನ್ನ ತುಂಬಾ ಶೋಚನೀಯವಾಗಿ ಮಾಡ್ತಿದ್ದ. ಕೊನೆಗೆ ಇಬ್ಬರು ತಾರಿಘಟ್ಟವನ್ನ ತಲುಪಿದ್ರು. ವಿವೇಕಾನಂದರನ್ನ ಕೇಳುವವರು ಯಾರು? ನೆರಳಿರುವ ಜಾಗವೂ ಅವರಿಗೆ ಸಿಗ್ಲಿಲ್ಲ. ಆದ್ರಿಂದ ಅವರು ತಮ್ಮ ಮೈಮೇಲಿದ್ದ ವಸ್ತ್ರವನ್ನ ತೋಯಿಸಿ ಸ್ಟೇಷನ್ ಹೊರಗೆ ಕಾಲು ಸುಡುತ್ತಿದ್ದ ಮರಳಿನ ಮೇಲೆ ಹರಡಿ ಒಂದು ಸ್ತಂಭಕ್ಕೆ ಆತುಕೊಂಡು ನಿಂತ್ರು. ಅವರೆದುರಿಗೆ ತುಸು ದೂರದಲ್ಲೇ ತಂಪಾದ ಸ್ಥಳದಲ್ಲಿ ಅನೇಕ ಬಗೆಯ ಭಕ್ಷ್ಯಗಳನ್ನಿಟ್ಟುಕೊಂಡು ನಕ್ಷತ್ರದಂತೆ ಕುಳಿತಿದ್ದ ವರ್ತಕ. ಸ್ವಾಮಿಗಳಿಗೆ ಅವನ ಪರಿವೆಯೇ ಇಲ್ಲ. ಆದರೆ ಕೀಳು ಸ್ವಭಾವದ ಆ ವರ್ತಕ, ಸುಮ್ಮನಿರಲಾರದ ಆ ವರ್ತಕ ವಿವೇಕಾನಂದರನ್ನ ಕುರಿತು, ಏನಯ್ಯ ಸ್ವಾಮೀಜಿ, ಇತ್ತ ನೋಡು, ಎಷ್ಟು ಚೆನ್ನ, ಎಷ್ಟು ರುಚಿಯಾಗಿದೆ ಈ ಲಾಡು, ತಿಂತೀಯಾ? ಈ ಸಿಹಿ ಪೂರಿಗಳನ್ನ ನೋಡಿದ್ಯಾ? ಬಹಳ ಸವಿಯಾಗಿದೆ ಅಂದ. ನಿನ್ನ ಗ್ರಹಚಾರ, ಸನ್ಯಾಸಿ ತೆಗೆದುಕೊಂಡು ನೀನು ಬಾಚಿಕೊಳ್ಳುತ್ತಿರುವುದಾದ್ರೂ ಏನು? ಯಾವ್ದಾದ್ರೂ ಕೆಲಸ ಮಾಡಿ ಹಣ ಸಂಪಾದಿಸಿ ಸುಖ ಪಡಬಾರ್ದೇಕೆ? ಧನಹೀನನೆಂದರೇನು ಗೊತ್ತೇ? ಬುದ್ಧಿಹೀನನೆಂದು ಅರ್ಥ. ಕಿಸೆ ಖಾಲಿಯಾಗಿದ್ದರೆ ಹೊಟ್ಟೆ ಖಾಲಿಯಾಗಿರುವುದು ಸಹಜ. ಹಣ ಬೇಡವೆಂದು ಹೇಳುವ ಹುಚ್ಚರಿಗೆ ಶಾಸ್ತಿ ಆಗ್ಬೇಕು. ಕೇಳಿ ತಂದುಕೊಂಡ ಕಷ್ಟಗಳಿಗೆ ಯಾರೇನು ಮಾಡಲಾಗುವುದು? ಅನುಭವಿಸು. ಊರಿ ಬಿಸಿಲಿನಲ್ಲಿ ಪುರಸತ್ತಾಗಿ ಕುಳಿತುಕೊಂಡು ಚೆನ್ನಾಗಿ ಅನುಭವಿಸು ಎಂದು ಮೂದಲಿಸಿದ. ಅಷ್ಟೇ ಅಲ್ಲ, ಆಗಾಗ ಪಕಪಕನೆ ನಗುವನು, ಏನಾದರೂ ಬಾಯಿಗೆ ಹಾಕಿಕೊಂಡು ಚಪ್ಪರಿಸುವನು, ಗುಟುಕು ಹಾಕುತ್ತಾ ನೀರು ಕುಡಿಯುವನು, ಆಮೇಲೆ ಹೊಟ್ಟೆ ನಿವರಿಸ್ಕೊತ್ತಾ ತೇಗು ಹಾಕುವನು. ಇವನದು ಅತಿಯಾಗಿ ಆಡಲು ಆರಂಭಿಸಿದ. ವಿವೇಕಾನಂದರನ್ನ ಚುಚ್ಚಿ ಮಾತನಾಡಿ ರೊಚ್ಚಿಗೆಬ್ಬಿಸಬೇಕೆಂದು ಅವನ ಉದ್ದೇಶವಿರಬೇಕು. ಆ ವರ್ತಕನ ಪರಿಹಾಸ್ಯಕ್ಕೆ, ತಿಳಿಗೇಡಿತನಕ್ಕೆ ತುಸುವಾದರೂ ಕೋಪ ಮಾಡಿಕೊಳ್ಳದೆ ವಿಗ್ರಹದಂತೆ ಕುಳಿತಿದ್ದರು ಸ್ವಾಮೀಜಿ. ಅಷ್ಟರಲ್ಲಿ ಆ ಊರಿನವನೊಬ್ಬನು ಲಘು ಬಗನೆ ಸ್ವಾಮೀಜಿ ಹತ್ತಿರಕ್ಕೆ ಓಡಿ ಬಂದ. ಅವನ ಬಲಗೈಯಲ್ಲಿ ಒಂದು ಮೂಟೆ ಮತ್ತು ಲೋಟ, ಎಡಗೈನಲ್ಲಿ ನೀರಿನ ಹೂಜಿ, ಕಂಕುಳಲ್ಲಿ ಒಂದು ಮತ್ತೆ ಮತ್ತು ಸಣ್ಣ ದುಪ್ಪಟ ಶುಭ್ರವಾದ ಸ್ಥಳದಲ್ಲಿ ಆ ದುಪ್ಪಟಿಯನ್ನ ಹಾಸಿ ಮೂಟೆಯನ್ನ ಬಿಚ್ಚಿ ಅದರಲ್ಲಿದ್ದ ತಿಂಡಿ ತಿನಿಸುಗಳನ್ನ ಅಣಿ ಮಾಡಿ ವಿನಯದಿಂದ ಸ್ವಾಮೀಜಿ ಹತ್ತಿರ ಬಂದು, ಸ್ವಾಮಿ, ಹೀಗೆ ದಯಮಾಡಿಸಬೇಕು, ಬೇಗ ಬನ್ನಿ, ಈ ತಿಂಡಿಗಳನ್ನ ತಿನ್ನಿ ಅಂತ ಪ್ರಾರ್ಥಿಸಿದ. ಸ್ವಾಮೀಜಿಯವರಿಗೆ ಆಶ್ಚರ್ಯ. ಸ್ವಾಮೀಜಿಯನ್ನ ಗೇಲಿ ಮಾಡುತ್ತಿದ್ದ ಸಾಹುಕಾರನ ಮುಖ ಕೂಡ ಬಿಳುಪೇರಿತ್ತು. ಕಣ್ಣು ಮುಚ್ಚದೆ ಕಲ್ಲು ವಿಗ್ರಹದಂತೆ ಅವನೂ ನಿಂತು ಬಿಟ್ಟ. ಬಂದವನು, ಸ್ವಾಮಿ, ಆಲಸ್ಯ ಮಾಡಬೇಡಿ, ಬೇಗ ಬಂದು ಸೇವಿಸಿ ಎಂದು ಸ್ವಾಮೀಜಿಯನ್ನ ಬಲವಂತಪಡಿಸಿದ. ಅದಕ್ಕೆ ಸ್ವಾಮೀಜಿ ಎಂದರು, ಗೆಳೆಯನೇ, ನೀನು ತಪ್ಪು ತಿಳಿದುಕೊಂಡಿರಬೇಕು. ನನ್ನನ್ನು ನೋಡಿ ಯಾರೋ ನಿನ್ನ ಕಡೆಯವನೆಂದು ಭಾವಿಸಿರುವೆ. ನಾನು ನಿನ್ನನ್ನು ಎಲ್ಲಿಯೋ ನೋಡಿದ ಜ್ಞಾಪಕವೇ ಇಲ್ಲವಲ್ಲ ಅಂದ್ರು. ಆಗ ಗ್ರಾಮಸ್ಥ, ಅಯ್ಯೋ ಇಲ್ಲ ಇಲ್ಲ ಸ್ವಾಮೀಜಿ, ನಾನು ನಿಮ್ಮನ್ನ ನೋಡಿರುವೆ, ಕಣ್ಣಾರೆ ಕಂಡಿದ್ದೇನೆ, ಭ್ರಾಂತಿ ವಶನಾಗಿಲ್ಲ ಎಂದ. ಈ ಮಾತುಗಳನ್ನು ಆಲಿಸುತ್ತಲೇ ಇದ್ದ ಆ ವರ್ತಕ ಅತಿ ಆಶ್ಚರ್ಯದಿಂದ, ಸ್ವಾಮೀಜಿ, ಅಯ್ಯ, ನಿನ್ನ ಮಾತುಗಳನ್ನ ನನಗೆ ಅರ್ಥವೇ ಆಗೋಲ್ಲದು, ನನ್ನನ್ನು ಎಲ್ಲಿ ನೋಡಿದೆ ಎಂದು ಕೇಳಿದ್ರು. ಅದಕ್ಕೆ ಗ್ರಾಮಸ್ಥ, ಸ್ವಾಮಿ, ನಾನು ಈ ಊರಿನಲ್ಲಿ ಮಿಠಾಯಿ ಅಂಗಡಿ ಇಟ್ಟುಕೊಂಡಿದ್ದೇನೆ. ಇಂದು ಊಟ ಮುಗಿಸಿಕೊಂಡು ಮಾಮೂಲಿನಂತೆ ಮಲಗಿಕೊಂಡೆ. ಹಾಗೆ ಒಂದು ಕನಸು ಬಿತ್ತು. ಆ ಕನಸಿನಲ್ಲಿ ಶ್ರೀ ಕೃಷ್ಣನು ನಿಮ್ಮನ್ನ, ನಿಮ್ಮಂತಹ ವ್ಯಕ್ತಿಯನ್ನ ಬೆರಳು ಮಾಡಿ ತೋರಿಸಿ, ಅದೋ ನಿನ್ನೆದುರು ಕಾಣಿಸುತ್ತಿರುವಾತ ನಿನ್ನೆಯಿಂದ ತಿಂಡಿ ಇಲ್ಲದೆ ಹಸಿದಿರುತ್ತಾನೆ. ಆ ನೋವನ್ನ ನಾನು ಅನುಭವಿಸುತ್ತಿದ್ದೇನೆ. ಏಳು, ಕೂಡಲೇ ಎದ್ದು ತಿಂಡಿ ತಯಾರು ಮಾಡಿ ಮಿಠಾಯಿ ಮತ್ತು ಕುಡಿಯಲು ತಂಪಾಗಿರುವ ನೀರು, ಕುಳಿತುಕೊಳ್ಳಲು ಒಂದು ಚಿಕ್ಕ ಮೆತ್ತೆ ತೆಗೆದುಕೊಂಡು ರೈಲು ಸ್ಟೇಷನ್ಗೆ ಹೋಗು, ಏಳು ಅಂದ. ನಾನು ಈ ಕನಸುಗಳನ್ನ ನಂಬುವುದೇನು ಎಂದು ತಾತ್ಸರ್ಯದಿಂದ ಮತ್ತೊಂದು ಪಕ್ಕಕ್ಕೆ ಹೊರಳಿ ಮಲಗಿಕೊಂಡೆ. ಆಗ ಶ್ರೀಕೃಷ್ಣನ ಮತ್ತೆ ದರ್ಶನ. ಎಲೈ, ಬೇಗನೆದ್ದು ಹೋಗಿ ನಾನು ಹೇಳಿದ ಕೆಲಸ ಮಾಡಬಾರದೆ ಅಂದ. ನನ್ನನ್ನು ತಿವಿದು ಎಬ್ಬಿಸಿದಂತಾಯಿತು. ಹೇಗೆ ತಾನೇ ಇದನ್ನ ಉಪೇಕ್ಷೆ ಮಾಡಲಿ? ಬೆಚ್ಚಿ ಬಿದ್ದಿದ್ದು ಬೇಗ ಬೇಗ ಪೂರಿ ಪಲ್ಯ ಸಿದ್ಧ ಮಾಡಿದೆ. ಅದರೊಂದಿಗೆ ಆ ಮೊದಲೇ ನಾನು ಮಾಡಿದ್ದ ಮಿಠಾಯಿ, ತಣ್ಣೀರು ಒಂದು ಮತ್ತೆ ತೆಗೆದುಕೊಂಡು ಎಲ್ಲಿ ಸಮಯ ಮೀರಿ ಹೋಗುವುದು ಎಂದು ಭಯದಿಂದ ಓಡೋಡಿ ಬಂದಿದ್ದೇನೆ. ನನಗೆ ಸ್ವಪ್ನದಲ್ಲಿ ಕಾಣಿಸಿದ ಮಹಾನುಭಾವರಾದ ತಮ್ಮನ್ನು ದೂರದಿಂದಲೇ ಗುರುತಿಸಿದ್ದೇನೆ. ಇದು ಭ್ರಾಂತಿಯಲ್ಲ ಸ್ವಾಮಿ, ದಯವಿಟ್ಟು ತಣ್ಣಗಾಗುವ ಮೊದಲು ಈ ಉಪಹಾರವನ್ನ ಸ್ವೀಕರಿಸಿ ನನ್ನನ್ನ ಧನ್ಯನಾಗಿ ಮಾಡಿ ಅಂದ. ಬಹಳ ಹಸಿದಿರುವಿರಿ, ತಡ ಮಾಡಬೇಡಿರಿ ಎಂದು ಶ್ರದ್ಧಾ ಭಕ್ತಿಯಿಂದ ಕೇಳಿಕೊಂಡ. ಸ್ವಾಮೀಜಿಗೂ ಕೂಡ ಆಶ್ಚರ್ಯ. ಸ್ವಾಮೀಜಿ ಸಂತೃಪ್ತಿಯಾಗಿ ಅವನು ತಂದಿದ್ದನ್ನ ತಿಂಡಿ ತಿನಿಸುಗಳನ್ನ ತಿಂದು ನೀರು ಕುಡಿದರು. ತರುವಾಯ ಸ್ವಾಮೀಜಿ ಆ ಮಿಠಾಯಿ ವರ್ತಕನಿಗೆ ತಮ್ಮ ಕೃತಜ್ಞತೆಯನ್ನ ವ್ಯಕ್ತಪಡಿಸಲು ಅವನು, ಸ್ವಾಮೀಜಿ ಬೇಡಿ ಬೇಡಿ, ನನಗೆ ವಂದನೆಗಳನ್ನ ಅರ್ಪಿಸಬೇಡಿ. ಭಗವಂತ ಶ್ರೀಕೃಷ್ಣನ ಅಪ್ಪಣೆ ಮೇರೆಗೆ ನಾನು ನಡೆದುಕೊಂಡಿದ್ದೇನೆ, ಆತನಿಗೆ ನಮಸ್ಕಾರ ಮಾಡಿ ಎಂದ.
ಸ್ವಾಮೀಜಿಯನ್ನ ಪರಿಹಾಸ ಮಾಡಿದ ವರ್ತಕ ಕೂಡ ಸಿಡಿಲು ಬಡಿದಂತೆ ಕುಳಿತು ತುಸು ಹೊತ್ತಿಗೆಲ್ಲ ಅವನೂ ಚೇತರಿಸಿಕೊಂಡ. ಸ್ವಾಮೀಜಿ ಕ್ಷಮಿಸಿ, ಈ ಪಾಮರನನ್ನ ಕ್ಷಮಿಸಿ ಎಂದು ವಿವೇಕಾನಂದರ ಪಾದಗಳಿಗೆರಗಿ ಅವರ ಪಾದ ಧೂಳಿಯನ್ನ ಹಣೆಗೆ ಹಚ್ಚಿಕೊಳ್ಳುವಂತೆ ಆಡಿದ. ಆಗ ಸ್ವಾಮಿಯ ಕಣ್ಣುಗಳಿಂದ ಭಕ್ತಿ ಬಾಷ್ಪ ಹರಿಯಿತು. ಮಹಾ ಸಮಸ್ಯೆಯೊಂದು ಪರಿಹಾರವಾದಂತೆ ಅವರು ಆನಂದ ಭರಿತರಾದರು. ಕೃಷ್ಣ ಕರುಣಾನಿಧಿ, ನಿನ್ನನ್ನು ನಂಬಿ ಕೆಟ್ಟವರು ಯಾರೂ ಇಲ್ಲ ಎಂದು ಆ ಕ್ಷಣ ಮನಸ್ಸಿನಲ್ಲೇ ಸ್ವಾಮೀಜಿ ಅಂದುಕೊಂಡರಂತೆ.